ಡ್ರೈ ಫ್ರೂಟ್ಸ್ ಮತ್ತು ಫ್ಲ್ಯಾಕ್ಸ್ ಸೀಡ್ಸ್ನ ಬಳಸ್ಕೊಂಡು ಇವತ್ತೊಂದು ಲಡ್ಡು ರೆಸಿಪಿನ ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. 4ರಿಂದ 5 ವೆರೈಟಿ ಆಫ್ ನಾನು ಡ್ರೈ ಫ್ರೂಟ್ಸ್ನ ತೊಗೊಂಡಿದ್ದೀನಿ. ನಿಮಗೆ ಇಷ್ಟ ಇರುವಂತಹ ಡ್ರೈ ಫ್ರೂಟ್ಸ್ಗಳನ್ನು ನೀವು ಇಲ್ಲಿ ಯೂಸ್ ಮಾಡ್ಕೋಬೋದು. ನೆಕ್ಸ್ಟು ನಾನು ಇಲ್ಲಿ ಒಂದು ಅರ್ಧ ಕಪ್ ಆಗೋಷ್ಟು ಫ್ಲ್ಯಾಕ್ಸ್ ಸೀಡ್ಸ್ ಮತ್ತು ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಗಸಗಸೆನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಡ್ರೈ ಫ್ರೂಟ್ಸ್ ಎಲ್ಲನೂ ಕೂಡ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ಳೋಣ. ನೆಕ್ಸ್ಟ್ ನಾನು ಇಲ್ಲಿ ಒಂದು 10ರಿಂದ 15 ಡೇಟ್ಸ್ನ ಬಳಸ್ಕೊತಾ ಇದ್ದೀನಿ. PCOD ಸಮಸ್ಯೆ ಇರೋರಿಗೆ, periods ಬರ್ತಿಲ್ಲ ಅನ್ನೋರಿಗೆ, periods ಆದರೂ ಕೂಡ ಬ್ಲೀಡಿಂಗ್ ಆಗ್ತಿಲ್ಲ ಅನ್ನೋರಿಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಖಂಡಿತ ನೀವು ಕೂಡ ಈ ಒಂದು ಹೆಲ್ದಿಯಾಗಿರುವಂತಹ ಲಡ್ಡುನ ಟ್ರೈ ಮಾಡಿ ನಿಮ್ಮ ಪೀರಿಯಡ್ಸ್ ಸಮಸ್ಯೆನೂ ಕೂಡ ದೂರ ಮಾಡ್ಕೋಬೋದು. ಟ್ಯಾಬ್ಲೆಟ್ ತೊಗೊಂಡು ಪೀರಿಯಡ್ಸ್ನ ಬರ್ಸ್ಕೊಳ್ಳೋದಕ್ಕಿಂತ ಹೆಲ್ದಿಯಾಗಿ ಈ ಥರ ರೆಸಿಪಿನ ನೀವು ಟ್ರೈ ಮಾಡಿ, ಖಂಡಿತ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಫ್ರೈ ಮಾಡಿರುವಂತಹ ಡೇಟ್ಸ್ನ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಅಗಸೆ ಬೀಜದ ಪೌಡರ್ ಮತ್ತು ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಿಕ್ಸರ್ ಎಲ್ಲನೂ ಕೂಲ್ ಆದಮೇಲೆ ಉಂಡೆ ರೀತಿಯಲ್ಲಿ ಮಾಡಿಕೊಂಡು ನೀವು ಡೈಲಿ ಒಂದರಂತೆ ಇದನ್ನು ತಿನ್ನೋದ್ರಿಂದ ನಿಮ್ಮ PCOD ಸಮಸ್ಯೆ ಮತ್ತು ಮುಟ್ಟಿನ ಸಮಸ್ಯೆ ಎಲ್ಲದರಿಂದನೂ ಕೂಡ ದೂರ ಆಗ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಫಾಲೋ ಮಾಡಿ.